ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಗುಳಿಗೆ, ಈ dupoxetine ಗುಳಿಗೆಯ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಗುಳಿಗೆಯನ್ನ ನಾವು ಈ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ಪ್ರಾಬ್ಲಮ್ ಇರುವಂತಹ ವ್ಯಕ್ತಿಗಳಲ್ಲಿ ಅಥವಾ ಈ ಶೀಘ್ರ ಸ್ಖಲನದ ಪ್ರಾಬ್ಲಮ್ ಇದ್ದಂತಹ ಗಂಡಸರಲ್ಲಿ ಕೊಡ್ತಾ ಇರ್ತೇವೆ. ಸೊ ಇದರ ಬಗ್ಗೆ, ಈ ಗುಳಿಗೆಯ ಸೈಡ್ ಇಫೆಕ್ಟ್ಸ್ ಬಗ್ಗೆ, ಹೇಗೆ ತೆಗೆದುಕೊಳ್ಬೇಕು, ಡೋಸೇಜ್ ಬಗ್ಗೆ, ಕಾಂಪ್ಲಿಕೇಶನ್ಸ್ ಬಗ್ಗೆ, ಡ್ರಗ್ ಇಂಟರಾಕ್ಷನ್ಸ್ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಸೊ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಅಂದ್ರೆ ಏನು? ಇದು ಒಂದು ರೋಗ ಅಲ್ಲ, ಬಹಳ ಕಾಮನ್ ಪ್ರಾಬ್ಲಮ್ ಇದು. 5 ಜನ ಗಂಡಸರಲ್ಲಿ ಒಬ್ಬರಿಗೆ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಜಸ್ಟ್ ಡಿಸ್ಕಸ್ ಮಾಡ್ತಾ ಇರೋದಿಲ್ಲ ಅಷ್ಟೇ. ಸೊ ನಾವು ಹೇಗೆ ಇದನ್ನ ಡಿಫೈನ್ ಮಾಡ್ತೇವೆ? ಸಪೋಸ್ ನೀವು ಈ ಸೆಕ್ಷುವಲ್ ಆಕ್ಟಿವಿಟಿಯನ್ನ ಸ್ಟಾರ್ಟ್ ಮಾಡಿದ ವಿತಿನ್ 2 to 3 minutes ಒಳಗಡೆನೆ ನಿಮ್ಗೆ ಇಜಾಕ್ಯುಲೇಷನ್ ಆಗಿ ಹೋಗ್ತಾ ಇದೆ ಅಂದಾಗ ನಾವು ಇದನ್ನ ಶೀಘ್ರ ಸ್ಖಲನ ಅಂತ ಇರ್ತೇವೆ. ಅಲಾಂಗ್ ವಿತ್ it, ಈ ತರ ಆಗೋದ್ರಿಂದ ನಿಮ್ಗೆ ಸೆಕ್ಷುವಲ್ ಇಂಟಿಮಸಿ ಕಡಿಮೆ ಆಗಿದೆ, ನಿಮ್ಮ ಸೆಕ್ಷುವಲ್ ರಿಲೇಶನ್ಶಿಪ್ ತುಂಬಾ ಸ್ಟ್ರೇನ್ ಆಗ್ತಾ ಇದೆ, ಇವೆಲ್ಲವನ್ನ ನಾವು ಕೂಡಿ ಈ ಶೀಘ್ರ ಸ್ಖಲನ ಅಂತ ಹೇಳ್ತಾ ಇರ್ತೇವೆ. ಸುಮಾರಷ್ಟು ಕಾರಣದಿಂದ ಈ ಶೀಘ್ರ ಸ್ಖಲನ ಉಂಟಾಗ್ತಾ ಇರುತ್ತೆ. ನಿಮ್ಮ ಬ್ರೇನ್ ಬಹಳ ಬೇಗ ರಿಫ್ಲೆಕ್ಸಸ್ ಅನ್ನ ಸೆಂಡ್ ಮಾಡ್ತಾ ಇದೆ, ಅದರಿಂದ ನಿಮ್ಗೆ ಈ ತರ ಆಗ್ತಾ ಇರ್ಬೋದು. ಅಥವಾ ನಿಮ್ಮ ಶಿಶ್ನ ತುಂಬಾ ಹೈಪರ್ ಸೆನ್ಸಿಟಿವ್ ಆಗಿದೆ, ಆದ್ರಿಂದ ಅದು ಬೇಗ ಇಜಾಕ್ಯುಲೇಟ್ ಮಾಡ್ತಾ ಇರ್ಬೋದು. ನಿಮ್ಮ ಪ್ರೋಸ್ಟೇಟ್ ಗ್ಲ್ಯಾಂಡ್ ಅಲ್ಲಿ ಇನ್ಫೆಕ್ಷನ್ ಇರ್ಬೋದು, ನಿಮ್ಗೆ ಥೈರಾಯ್ಡ್ ಹಾರ್ಮೋನಿನ ಪ್ರಾಬ್ಲಮ್ ಇರ್ಬೋದು, ಟೆಸ್ಟೋಸ್ಟಿರೋನ್ ಅನ್ನ ಪ್ರಾಬ್ಲಮ್ ಇರ್ಬೋದು, ನಿಮ್ಮ ಡಯಾಬಿಟಿಸ್ ಅನ್ಕಂಟ್ರೋಲೇಬಲ್ ಇರ್ಬೋದು, ನಿಮ್ಮ ಶುಗರ್ ಅನ್ಕಂಟ್ರೋಲೇಬಲ್ ಇರ್ಬೋದು, ನಿಮ್ಮ BP ಜಾಸ್ತಿ ಆಗಿರ್ಬೋದು, ನಿಮ್ಮ ಪೆಲ್ವಿಕ್ ಫ್ಲೋರ್, ನಿಮ್ಮ ಈ ಸ್ನಾಯುಗಳೇನಿದಾವೆ ಆ ಜಾಗದ್ದು ತುಂಬಾ ವೀಕ್ ಆಗಿರ್ಬೋದು. ಇವೆಲ್ಲ ಕಾರಣದಿಂದ ಈ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ಆಗ್ತಾ ಇರುತ್ತೆ. ಅಂಡ್ ಸೆಕೆಂಡ್ ಮೋಸ್ಟ್ ಕಾಮನ್ ಕಾರಣ ಅಂತ ಹೇಳಿದ್ರೆ ಆಂಗ್ಸೈಟಿ, ಸ್ಟ್ರೆಸ್ಸು, ಈ ತರ ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಈ ತರ ಮಾನಸಿಕ ಸ್ಟ್ರೆಸ್ ಇಂದ ಸಹ ಈ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ಆಗ್ತಾ ಇರುತ್ತೆ. ಈ ಶೀಘ್ರ ಸ್ಖಲನದ ಬಗ್ಗೆ ನಾನು ಸುಮಾರು ವಿಡಿಯೋಸ್ ಅನ್ನ ಮಾಡಿದ್ದೇನೆ. ಅದರಲ್ಲಿ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಕಾಸಸ್ ಇರ್ಬೋದು, treatment ಇರ್ಬೋದು, ಹೇಗೆ ಅದರ ಜೊತೆ ಡೀಲ್ ಮಾಡಬೇಕು ಎಕ್ಸೆಟ್ರಾ. ಇವತ್ತಿನ ವಿಡಿಯೋದಲ್ಲಿ we will only concentrate on one tablet, that is dupoxetine. So ಈ ಶೀಘ್ರ ಸ್ಖಲನಕ್ಕೆ ಬಹಳ ಕಾಮನ್ಲಿ ಯೂಸ್ ಮಾಡುವ ಗುಳಿಗೆ ಇದು. ಟೈಮಿಂಗ್ ಅನ್ನ ಇಂಪ್ರೂವ್ ಮಾಡುವಂತ ಗುಳಿಗೆ ಅಂತ ಬಹಳ ಸಲ ಯೂಸ್ ಮಾಡ್ತಾ ಇರ್ತಾರೆ. ಇದನ್ನ ನಾವು dupoxetine ಅಂತ ಹೇಳ್ತಾ ಇರ್ತೇವೆ. ಸೊ ಈ dupoxetine ಗುಳಿಗೆ ಏನಿದೆ, ಇದು ಒಂದು ಸೆರೋಟೋನಿನ್ ರಿಸೆಪ್ಟಾರ್ ರೀಅಪ್ಟೇಕ್ ಇನ್ಹಿಬಿಟರ್. ಇದು ಏನ್ ಮಾಡ್ತಾ ಇರುತ್ತೆ, ನಿಮ್ಮ ಬ್ರೇನ್ ಅಲ್ಲಿ, ನಿಮ್ಮ ಮೆದುಳಿನಲ್ಲಿ ಸೆರೋಟೋನಿನ್ ಲೆವೆಲ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇರುತ್ತೆ. ಸೊ ಇದರಿಂದ ಅದು ಈ ಟೈಮಿಂಗ್ ಅನ್ನ ಇನ್ಕ್ರೀಸ್ ಮಾಡುತ್ತೆ ಮತ್ತು ಇಜಾಕ್ಯುಲೇಟ್ ಅನ್ನ ಹೋಲ್ಡ್ ಮಾಡಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಈ ಗುಳಿಗೆಯನ್ನ 18 ವರ್ಷಕ್ಕಿಂತ ಕಡಿಮೆ ಇದ್ದವರು ಮತ್ತು 65 ವರ್ಷಕ್ಕಿಂತ ಜಾಸ್ತಿ ಇದ್ದವರು ಯೂಸ್ ಮಾಡಬಾರದು. ಈ ಗುಳಿಗೆ ಒಂದು ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್, ಅಂದ್ರೆ ನಿಮ್ಮ ಯಾವ ಡಾಕ್ಟರು ಯೂರಾಲಜಿಸ್ಟ್ ಇರ್ಬೋದು ಅಥವಾ ಆಂಡ್ರಾಲಜಿಸ್ಟ್ ಇರ್ಬೋದು, ಇವರು ಇದನ್ನ ನೋಡಿ ಬರ್ಕೊಡ್ಬೇಕು. ಆವಾಗ ಮಾತ್ರ ಈ ಗುಳಿಗೆ ಆಕ್ಚುಲಿ ನಿಮ್ಗೆ ಸಿಗ್ತಾ ಇರುತ್ತೆ. ಸೊ ಇದು ಪ್ರಿಸ್ಕ್ರಿಪ್ಷನ್ ಮೆಡಿಸಿನ್. ಗುಳಿಗೆ ವೇರಿಯಸ್ ಡೋಸಸ್ ಅಲ್ಲಿ ಅವೈಲೇಬಲ್ ಇರುತ್ತೆ, 30 milligram, 60 milligram etcetera. So ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಲೋ ಡೋಸಿನ ಗುಳಿಗೆಯಿಂದ ಸ್ಟಾರ್ಟ್ ಮಾಡಬೇಕು, 30 ಮಿಲಿಗ್ರಾಮ್. ಸ್ಟಾರ್ಟಿಂಗ್ಗೆ 60 ಮಿಲಿಗ್ರಾಮ್ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಸೊ 30 ಮಿಲಿಗ್ರಾಮ್ ಗುಳಿಗೆಯನ್ನ ನೀವು ತೆಗೆದುಕೊಂಡು ಅದು ನಿಮ್ಗೆ ಆಕ್ಟ್ ಆಯ್ತು ಅಂದ್ರೆ ಅದು ನಿಮ್ಮ ಟೈಮಿಂಗ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಓ, ಇದು 30 ಮಿಲಿಗ್ರಾಮ್ ಗುಳಿಗೆ ತೆಗೆದುಕೊಂಡು ನನಗೆ ಇದು 4 ನಿಮಿಷ ಅಥವಾ 5 ನಿಮಿಷ ನನ್ನ ಟೈಮಿಂಗ್ ಅನ್ನ ಇಂಪ್ರೂವ್ ಮಾಡಿದೆ. ಸೊ 60 ಮಿನಿಟ್ಸ್ ಗುಳಿಗೆ ತೆಗೆದುಕೊಂಡ್ರೆ ಇದು ನನಗೆ 10 ನಿಮಿಷ ಟೈಮಿಂಗ್ ಅನ್ನ ಇಂಪ್ರೂವ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಅದು ಹಾಗೆ ವರ್ಕ್ ಮಾಡೋದಿಲ್ಲ. ಆನ್ the contrary, ನೀವು ಆ ತರ 60 ಮಿಲಿಗ್ರಾಮ್ ಗುಳಿಗೆಯನ್ನಾನೇ ತಗೊಂಡ್ರೆ ಅದರ ಸೈಡ್ ಎಫೆಕ್ಟ್ ಸಹ ಜಾಸ್ತಿ ಇರ್ತವೆ. ಸೊ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಲೋ ಡೋಸ್ ಇಂದ ಸ್ಟಾರ್ಟ್ ಮಾಡಿ, ಅದು ಆಕ್ಟ್ ಆಗ್ತಾ ಇಲ್ಲ ಅಂದಾಗ ನಾವು ಅದರ ಡೋಸ್ ಅನ್ನ ಜಾಸ್ತಿ ಮಾಡಬಹುದು. ಕೆಲವೊಬ್ಬರಿಗೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇರುತ್ತೆ, ಇರೆಕ್ಷನ್ ಆಗಕ್ಕೇನೆ ಪ್ರಾಬ್ಲಮ್ ಇರ್ತಾ ಇರುತ್ತೆ. ಸೊ ಅಂತ ಕಂಡೀಷನ್ಸ್ ಅಲ್ಲಿ ಈ dupoxetine ಜೊತೆ ಬೇರೆ ಡ್ರಗ್ ಕಾಂಬಿನೇಷನ್ ಲೈಕ್ ಸಿಲ್ಡಿನಾಫಿಲ್ ಅಥವಾ ಈ ವಯಾಗ್ರಾ ಇಂಥ ಕಾಂಬಿನೇಷನ್ ಸಹ ಬರ್ತಾ ಇರ್ತವೆ. ಇವು ಹೆಲ್ಪ್ ಮಾಡ್ತಾ ಇರ್ತವೆ ಇಂಥ ಪೇಷಂಟ್ಸ್ ಅಲ್ಲಿ. ಸೊ ಈ ಗುಳಿಗೆಯನ್ನ ನೀವು ರೆಗ್ಯುಲರ್ಲಿ ಯೂಸ್ ಮಾಡುವಾಗಿಲ್ಲ, ದಿವಸ ತಗೊಳ್ಳುವ ಹಾಗೆ ಇಲ್ಲ. ಈ ಗುಳಿಗೆಯನ್ನ ಯಾವಾಗ್ಲಾದ್ರೂ ಒಮ್ಮೆ ತೆಗೆದುಕೊಳ್ಬಹುದು. ಒಂದು ತಿಂಗಳಲ್ಲಿ 2ರಿಂದ 3 ಸಲ ತೆಗೆದುಕೊಳ್ಬಹುದು, ಅದಕ್ಕಿಂತ ಹೆಚ್ಚು ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. 24 ತಾಸುಗಳಲ್ಲಿ ಒಂದೇ ಒಂದು ಸಲ ಈ ಗುಳಿಗೆಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ಸೊ ನೀವು ಈ ತರ ಲೈಂಗಿಕ ಕ್ರಿಯೆಯನ್ನ ಮಾಡ್ತೀರಾ ಅಂತ ಇದ್ದಾಗ ನೀವು ಈ ಕ್ರಿಯೆಯನ್ನ ಮಾಡೋಕ್ಕಿಂತ 1ರಿಂದ 2 ತಾಸುಗಳ ಮೊದಲು ಈ ಗುಳಿಗೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ಗುಳಿಗೆಯನ್ನ ನೀವು ನೀರಿನ ಜೊತೆ ನುಂಗಬೇಕು. ಇದನ್ನ ಕ್ರಶ್ ಮಾಡೋದಾಗ್ಲಿ ಅಥವಾ ಚೂ ಮಾಡೋದಾಗ್ಲಿ ಮಾಡ್ತಾ ಇರಬಾರ್ದು. ಸೊ ಈ ಗುಳಿಗೆಗಳಿಗೆ ಏನು ಸೈಡ್ ಎಫೆಕ್ಟ್ ಇರ್ತವೆ? ಇದು ಪ್ರಿಸ್ಕ್ರಿಪ್ಷನ್ ಗುಳಿಗೆ, ಇದು ನಿಮ್ಮ ಡಾಕ್ಟರ್ ಹೇಳಿದ ಮೇಲೇನೆ ನೀವು ಯೂಸ್ ಮಾಡಬೇಕು ಈ ಗುಳಿಗೆಗಳನ್ನ. ಸೊ ಏನೇನ್ ಸೈಡ್ ಎಫೆಕ್ಟ್ ಆಗ್ಬೋದು? ಕೆಲವೊಬ್ಬರಿಗೆ ಈ ವಾಂತಿ ಬಂತರ ಆಗ್ಬೋದು, ಹೆಡೇಕ್ ಆಗ್ತಾ ಇರ್ಬೋದು, ತಲೆ ತಿರುಗದ ಹಾಗೆ ಆಗ್ಬೋದು, ಕೆಲವೊಬ್ಬರಿಗೆ ರೆಸ್ಟ್ಲೆಸ್ನೆಸ್ ಆಗ್ಬಹುದು, ಬಹಳ ಖಿನ್ನತೆ ಆಗ್ಬಹುದು, ಬಹಳ ನಿದ್ದೆ ಬರೋ ತರ ಆಗ್ತಾ ಇರಬಹುದು. ಬಟ್ ಗ್ರಾಜುವಲಿ ಇದು ಈ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಬಟ್ ಈ ಗುಳಿಗೆಗಳನ್ನ ತೆಗೆದುಕೊಂಡಾಗ ನೀವು ಗಾಡಿಯನ್ನ ಚಲಾಯಿಸ್ಲಿಕ್ಕೆ ಹೋಗ್ತಾ ಇರಬಹುದು, ಡ್ರೈವ್ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಕೆಲವೊಮ್ಮೆ ಇದು BP ಅನ್ನ ಕಡಿಮೆ ಮಾಡಬಹುದು ಅಂಡ್ ನೀವು ಆಕ್ಸಿಡೆಂಟ್ ಎಕ್ಸೆಟ್ರಾ ಮಾಡ್ಬಿಡ್ಬೋದು. So do not drive after taking dupoxetine. ಇದು ಸಡನ್ಲಿ ನಿಮ್ಮ BP ಅನ್ನ ಲೋ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಸೊ ನೀವು ಆಲ್ರೆಡಿ BP patient ಇದ್ದೀರಾ, BP ಗುಳಿಗೆಯನ್ನ ತೆಗೆದುಕೊಳ್ತಾ ಇದ್ದೀರಾ, ಅದ್ರ ಜೊತೆ ನೀವು dupoxetine ಅನ್ನ ಸಹ ತೆಗೆದುಕೊಳ್ತೀರಾ ಅಂದಾಗ ನೀವು ಬಹಳ ಕೇರ್ಫುಲ್ ಆಗಿರ್ಬೇಕು. ಸಪೋಸ್ ನಿಮ್ಗೆ ಫಿಟ್ಸಿನ ಪ್ರಾಬ್ಲಮ್ ಇದೆ ಅಥವಾ ನಿಮ್ಗೆ ಖಿನ್ನತೆಯ ರೋಗ ಇದೆ, ನೀವು ಅದರ ಸಲುವಾಗಿ ಡಿಪ್ರೆಷನ್ನಿನ ಸಲುವಾಗಿ ಗುಳಿಗೆ ತೆಗೆದುಕೊಳ್ತಾ ಇದ್ದೀರಾ, ಅದರ ಜೊತೆ ಈ ಗುಳಿಗೆಯನ್ನ ತೆಗೆದುಕೊಳ್ಳೋದು ಕೆಲವೊಂದ್ಸಲ ಡೇಂಜರಸ್ ಆಗಿರುತ್ತೆ. ಅಂಡ್ ಮದ್ಯಪಾನ ಅಥವಾ ಆಲ್ಕೋಹಾಲಿನ ಜೊತೆ ಈ ಗುಳಿಗೆಯನ್ನ ಸೇವಿಸದೇ ಇದ್ರೇನೆ ಬೆಟರ್. ಈಗ ಈ ಗುಳಿಗೆ dupoxetine ಏನಿರುತ್ತೆ ಬಹಳಷ್ಟು ಬೇರೆ ಗುಳಿಗೆಗಳ ಜೊತೆ ಇಂಟರಾಕ್ಟ್ ಮಾಡ್ತಾ ಇರುತ್ತೆ. ಅಂದ್ರೆ ಇವೆರಡವನ್ನು ನೀವು ಕೂಡಿ ತೆಗೆದುಕೊಂಡಾಗ ಕೆಲವೊಂದು ನಿಮ್ಗೆ ಸೈಡ್ ಎಫೆಕ್ಟ್ಸ್ ಆಗ್ತಾ ಇರ್ಬೋದು. ಸೊ ನಿಮ್ಗೆ ಸಪೋಸ್ ನೀವು ಆಲ್ರೆಡಿ ಖಿನ್ನತೆ ಗುಳಿಗೆಯನ್ನ ತೆಗೆದುಕೊಳ್ತಾ ಇದ್ದೀರಾ, ಅದರ ಜೊತೆ ನೀವು dupoxetine ಅನ್ನ ತೆಗೆದುಕೊಂಡ್ರೆ ನಿಮ್ಗೆ ಪ್ರಾಬ್ಲಮ್ ಆಗ್ಬೋದು. ನೀವು ಆಲ್ರೆಡಿ BP ಗುಳಿಗೆಯನ್ನ ತೆಗೆದುಕೊಳ್ತಾ ಇದ್ದೀರಾ, ಇದ್ರ ಜೊತೆ ನೀವು ಈ dupoxetine ತೆಗೆದುಕೊಂಡ್ರೆ ಅದರ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಸಪೋಸ್ ನೀವು ಕೆಲವೊಂದು ಆಂಟಿಬಯೋಟಿಕ್ ಎರಿಥ್ರೋಮೈಸಿನ್, ಕ್ಲೆರಿಥ್ರೋಮೈಸಿನ್ ತೆಗೆದುಕೊಳ್ತಾ ಇದ್ದೀರಾ, it might interact with ಆ ಗುಳಿಗೆಗಳ ಜೊತೆ. ಅಂಡ್ ಸಪೋಸ್ ನೀವು ಯಾವ್ದಾದ್ರು ಆಂಟಿವೈರಲ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ಅದರ ಜೊತೆ ಇಂಟ್ರಾಕ್ಷನ್ಸ್ ಆಗ್ತಾ ಇರ್ಬೋದು. ಕೆಲವೊಂದು ಪೇನ್ ಕಿಲ್ಲರ್ಸಿನ ಜೊತೆ ಈ ಗುಳಿಗೆ ಇಂಟ್ರಾಕ್ಟ್ ಮಾಡ್ತಾ ಇರ್ಬೋದು. ಸೊ ಡ್ರಗ್ ಇಂಟ್ರಾಕ್ಷನ್ ಇರುತ್ತೆ ಈ ಗುಳಿಗೆಗೆ. ಸೊ ಇದರ ಬಗ್ಗೆ ನೀವು ತಿಳಿದುಕೊಂಡಿರ್ಬೇಕು. ಕೆಲವೊಂದು ರೋಗಗಳಲ್ಲಿಯೂ ಸಹ ಈ ಗುಳಿಗೆಯನ್ನ ನಾವು ಸಜೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇರೋದಿಲ್ಲ. ಎಸ್ಪೆಷಲಿ ನೀವು ಆಲ್ರೆಡಿ ಡಿಪ್ರೆಷನ್ ಎಕ್ಸೆಟ್ರಾ ಇದ್ದಾಗ, ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಲಿವರಿನ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಫಿಟ್ಸ್ ಇದೆ, ನಿಮ್ಗೆ ತಲೆ ತಿರುಗುವಂತ ಪ್ರಾಬ್ಲಮ್ ಇದೆ, ಅಂತ ಪೇಷಂಟ್ಸ್ ಎಲ್ಲ ಈ ಗುಳಿಗೆಯನ್ನ ತೆಗೆದುಕೊಳ್ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಈ ಗುಳಿಗೆಗಳನ್ನ ಹೆಂಗಸರು ಮತ್ತು ಮಕ್ಕಳು ತೆಗೆದುಕೊಳ್ಬಾರದು. So that's all about dupoxetine. ಬಹಳ ಯೂಸ್ ಮಾಡಲಾದಂತಹ ಗುಳಿಗೆ ಇದು. ಈಗ ಮಾರ್ಕೆಟ್ ಅಲ್ಲಿ ಬಹಳ ಜನ ಇದನ್ನ ಯೂಸ್ ಮಾಡ್ತಾರೆ. ನೀವು ಬಹಳಷ್ಟು ಬಾಬಾಗಳ ಹತ್ರ ಹೋಗಿದಾಗ ಅವರು ಈ ಗುಳಿಗೆಯನ್ನ ಡೆಫಿನೆಟ್ಲಿ ನಿಮ್ಗೆ ಕೊಟ್ಟಿರ್ತಾರೆ ಯಾವುದೋ ಬೇರೆ ಹೆಸರಿಂದ. ಬಟ್ ಈ ಗುಳಿಗೆ ಬಗ್ಗೆ ನಿಮ್ಗೆ ಇದು ತಿಳಿದಿರಬೇಕು. ಕೆಲವೊಂದು ಸೈಡ್ ಇಫೆಕ್ಟ್ಸ್ ಇರ್ತವೆ, ಕೆಲವೊಂದು ಡ್ರಗ್ ಇಂಟ್ರಾಕ್ಷನ್ಸ್ ಇರ್ತವೆ, ಡೋಸೇಜ್ ಎಷ್ಟು, ಇವೆಲ್ಲದರ ಬಗ್ಗೆ ತಿಳಿದುಕೊಂಡು ನೀವು ಈ ಗುಳಿಗೆಯನ್ನ ನಿಮ್ಮ ಡಾಕ್ಟರಿನ ಅಡ್ವೈಸಿನ ಮೇಲೆ ತೆಗೆದುಕೊಳ್ಬಹುದು. ಫಾರ್ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ಆರ್ ಶೀಘ್ರ ಸ್ಖಲನದಲ್ಲಿ ಯೂಸ್ ಮಾಡುವಂತಹ ಗುಳಿಗೆ ಇದು. Thank you so much for watching the video. Please like, share and subscribe the channel. Thank you.